ಸರ್ವದೇವತೆಗಳು ಎಂಬೆಡೆಡ್ ಆಗಿರೋ ಒಂದು ಯಂತ್ರ ಜಗತ್ತಲ್ಲಿ ಏನಾರಿದ್ರೆ ಅದನ್ನು ಶ್ರೀಯಂತ್ರ ಅಂತ. ಈ ದಶಮಹಾವಿದ್ಯಾ ಯಂತ್ರಗಳು ಹತ್ತಿಲ್ಲಿ ಬರುತ್ತೆ. ಆ ದಶಮಹಾವಿದ್ಯೆಯಲ್ಲಿ ಶುರು ಅವಳು ಕಾಳಿ, ತಾರ, ತ್ರಿಪುರ ಸುಂದರಿ, ಭುವನೇಶ್ವರಿ ದೇವಿ, ಭೈರವಿ, ಚಿನ್ನಮಸ್ತಾದೇವಿ, ಧೂಮಾವತಿ, ಭಗಳಾಮುಖಿ, ಮಾತಂಗಿ, ಕಮಲಾಲಯ ದೇವಿ. ಈ ಪುಷ್ಪದಿಂದ ಅವಳನ್ನು ಅರ್ಚನೆ ಮಾಡೋದ್ರಿಂದ ಚಂದ್ರನಿಗೆ ಸಂಬಂಧಪಟ್ಟ ದೋಷ ಹೋಗ್ತದೆ. ಲಗ್ನ ದೋಷ ಅಂತೇನು ಹೇಳ್ತೀವಿ, ಈ ತಾಯಿ ನಿವಾರಣೆ ಮಾಡ್ತಾಳೆ. ಭವಬಂಧನ ದಾಟಿಸೋ ದೇವತೆ ಅಂತಲೂ ಹೇಳ್ಬೋದು. ದುಷ್ಟವರ್ತನೆಯನ್ನು ಸ್ತಂಭಿಸುವ ಶಕ್ತಿ ಆ ತಾಯಿಗಿರುತ್ತೆ. ಆ ದಶಮಹಾವಿದ್ಯೆಯಲ್ಲಿ ಶುರು ಅವಳು ಕಾಳಿ. ಇದು ಶ್ರೀಪುರ 14 ಲೋಕದ ರೆಪ್ರೆಸೆಂಟ್ ಮಾಡುವ ಒಂದು ಯಂತ್ರ. ಇದು ನಮ್ಮ ಇಡೀ ಈ ಶ್ರೀಚಕ್ರ ಉಪಾಸನೆ ಮಾಡೋದ್ರಿಂದ ಇದರಲ್ಲಿ ಸರ್ವದೇವತೆಗಳು ಎಂಬೆಡೆಡ್ ಆಗಿರೋ ಒಂದು ಯಂತ್ರ ಜಗತ್ತಲ್ಲಿ ಏನಾರಿದ್ರೆ ಅದನ್ನು ಶ್ರೀಯಂತ್ರ ಅಂತಾರೆ. ಇದರಲ್ಲಿ ನವದುರ್ಗಾ ಸಾನ್ನಿಧ್ಯ ಇರೋ ಯಂತ್ರಗಳು ಇದೆ, ದಶಮಹಾವಿದ್ಯಾ ಯಂತ್ರವೂ ಇದೆ ಈ ತ್ರಿಕೋನಗಳಲ್ಲಿ. ಈ ದಶಮಹಾವಿದ್ಯಾ ಯಂತ್ರಗಳು ಹತ್ತಿಲ್ಲಿ ಬರುತ್ತೆ. ಆ ದಶಮಹಾವಿದ್ಯೆಯಲ್ಲಿ ಶುರು ಅವಳು ಕಾಳಿ. ಈ ಮೂಲಾಧಾರ ಚಕ್ರ ಕಾಳಿಗೆ ಸಂಬಂಧಪಟ್ಟಿತ್ತು. ಈ ಕಾಳಿ ತತ್ವ ಅಂದರೆ ಶನಿ, ಕಪ್ಪು. ಆ ಶನೀಶ್ವರನಿಗೆ ಸಂಬಂಧಪಟ್ಟ ದೇವತೆ. ಅವಳನ್ನು ಅರ್ಚನೆ ಮಾಡುವುದು ಈ ನವರಾತ್ರಿಯಲ್ಲಿ ಓಂ ಐಂ ಹ್ರೀಂ ಶ್ರೀಂ ಕಾಲರಾತ್ರೇ ನಮಃ ಅನ್ನೋ ಬೀಜ ಮಂತ್ರವನ್ನು ಈ ದಶಮಹಾವಿದ್ಯೆಯಲ್ಲಿ ಕಾಳಿ ಉಪಾಸನೆಯಲ್ಲಿ ಯೂಸ್ ಮಾಡ್ಬೋದು. ಎಳ್ಳಿಂದ ದೇವಿಯನ್ನು ಆರಾಧನೆ ಮಾಡ್ತಾರೆ ಶ್ರೀಯಂತ್ರವನ್ನು. ಓಂ ಅಂತ ಹೇಳಿದರೆ ಪರಬ್ರಹ್ಮ ತತ್ವ, ಅಂದರೆ ಬಿಂದು ತತ್ವ. ಐಂ ಅಂತ ಹೇಳಿದರೆ ಕಾಳಿ, ಹ್ರೀಂ ಅಂತ ಹೇಳಿದರೆ ಸರಸ್ವತಿ, ಶ್ರೀಂ ಅಂದರೆ ಮಹಾಲಕ್ಷ್ಮಿ. ತಾರ, ಉಗ್ರತಾರ ಅಂತಲೂ ಅವಳನ್ನು ಹೇಳ್ತಾರೆ. ಈ ಬೌದ್ಧರಲ್ಲಿ ಅವಳನ್ನು ಗ್ರೀನ್ ತಾರ ಅಂತ ಹೇಳ್ತಾರೆ. ತಾರ ಅನ್ನೋ ಸ್ಯಾನ್ಸ್ಕ್ರಿಟ್ಟಿನ ಅರ್ಥ ಏನು? ದಾಟಿಸುವವಳು ಅಂತ, ತಾರಿಣಿ ಅಂತ. ಅವಳ ಜಪವನ್ನು ನೀವು ಹೀಗೆ ಓಂ ಐಂ ಹ್ರೀಂ ಶ್ರೀಂ ಉಗ್ರತಾರಾಯೇ ನಮಃ ಅಂತ ಹೇಳಿ ಜಪವನ್ನು ಉಪಯೋಗಿಸ್ಬೋದು. ತಾರ ಅಂದರೆ ಜ್ಞಾನದ ದೇವತೆ ಅವಳು. ಜ್ಞಾನ ಬಂದರೆ ಭವಸಾಗರ ದಾಟುದಂತೆ. ಮತ್ತು ಬ್ಲ್ಯಾಕ್ ಮ್ಯಾಜಿಕ್ ಏನಂತ ಏನು ಅಥರ್ವ ವೇದದ ದೋಷವನ್ನು ನಿವಾರಣೆ ಮಾಡೋದ್ರಲ್ಲಿ ಈ ದೇವಿ ಕಾಳಿ ಮತ್ತು ತಾರ.
ಅವಳು ಈ ಸ್ವಾಧಿಷ್ಠಾನ ಚಕ್ರಕ್ಕೆ ಅಧಿದೇವತೆಯಾಗಿರ್ತಾಳೆ. ಅವಳು ಸ್ವಾಧಿಷ್ಠಾನವನ್ನು ಆ್ಯಕ್ಟಿವೇಟ್ ಮಾಡ್ತಾಳೆ. ಮತ್ತು ಜ್ಞಾನದ ದೇವತೆ ಆದ್ದರಿಂದ ಗುರುವಿಗೆ ಸಂಬಂಧಪಟ್ಟ ದೋಷವನ್ನು ಅವಳು ನಿವಾರಣೆ ಮಾಡ್ತಾರೆ. ಹಾಗೆ ನೀಲವರ್ಣ ಆದ್ದರಿಂದ ಅವಳು ಶನಿಗೆ ಸಂಬಂಧಪಟ್ಟ ದೋಷವನ್ನು ನಿವಾರಣೆ ಮಾಡ್ತಾಳೆ. ಹಾಗಾಗಿ ಕಡಲೆ ಮತ್ತು ಎಳ್ಳನ್ನು ಈ ತಾರಾ ಅರ್ಚನೆಯಲ್ಲಿ ಯೂಸ್ ಮಾಡ್ಬೋದು. ತ್ರಿಪುರ ಸುಂದರಿ ಅವಳು ಬುದ್ಧಿಯನ್ನು ಕೊಡೋಳು. ಈ ಜಗತ್ತಿನ ಲೋಕ ರಹಸ್ಯ, ತ್ರಿಪುರ ರಹಸ್ಯವನ್ನು ನಮಗೆ ಉಪದೇಶ ಮಾಡೋಳು ತ್ರಿಪುರ ಸುಂದರಿ. ಲಲಿತಾ ತ್ರಿಪುರ ಸುಂದರಿ ಅಂತ ಅವಳಿಗೆ ಹೆಸರು. ಅವಳು ಬುದ್ಧಿ ಜ್ಞಾನದ ದೇವತೆ ಆದ್ದರಿಂದ ಅವಳು ಬುಧಗ್ರಹಕ್ಕೆ ರಿಲೇಟ್ ಆಗಿರ್ತಾಳೆ. ನಮ್ಮ ಮಣಿಪುರ ಚಕ್ರವನ್ನು ಆ ತಾಯಿ ಆ್ಯಕ್ಟಿವೇಟ್ ಮಾಡ್ತಾಳೆ. ಜೊತೆಗೆ ಅವಳಿಗೆ ಸಂಬಂಧಪಟ್ಟ ಜಪವನ್ನು ಹೀಗೆ ಹೇಳ್ಬೋದು: ಓಂ ಐಂ ಹ್ರೀಂ ಶ್ರೀಂ ತ್ರಿಪುರ ಸುಂದರಿಯೇ ನಮಃ. ಹೆಸರು ಕಾಳಿಂದ ಆ ದೇವಿಯನ್ನು ಅರ್ಚನೆ, ಶ್ರೀಯಂತ್ರವನ್ನು ಈ ಜಪವನ್ನು ಯೂಸ್ ಮಾಡಿ ಅರ್ಚನೆ ಮಾಡೋದ್ರಿಂದ ಬುಧಗ್ರಹಕ್ಕೆ ಸಂಬಂಧಪಟ್ಟ ದೋಷವೂ ಹೋಗ್ತದೆ. ಭುವನೇಶ್ವರಿ ದೇವಿ. ಈ ಭುವನ ಅಂದರೆ ಮನಸ್ಸು, ದೇವಿಯ ಮನಸ್ಸು 14 ಭುವನಗಳು, ಭೋಗಪ್ರದಾಯಿನಿ ಅಂತ. ಈ ಭುವನೇಶ್ವರಿಯನ್ನು ಹಿಂದೆ ವಿದ್ಯಾರಣ್ಯರು ಪೂಜೆ ಮಾಡಿದರು. ಮೈಸೂರಲ್ಲಿ ಪಲ್ಲಕ್ಕಿಯಲ್ಲಿ ಪೂಜೆ ಮಾಡೋದು ಇದೇ ಚಾಮುಂಡಿಯನ್ನು ಅಥವಾ ಭುವನೇಶ್ವರಿಯನ್ನು, ನಮ್ಮ ಕನ್ನಡದ ದೇವಿ ಅಂತಲೂ ಅವಳನ್ನು ಕರೀತಾರೆ. ಅವಳು ಚಂದ್ರಗ್ರಹದ ಅಧಿದೇವತೆ. ಅವಳು ಅನಾಹತ ಚಕ್ರ, ಭಾವನೆಗಳು ಸೃಷ್ಟಿಯಾಗೋ ಚಕ್ರ. ಚಂದ್ರ ಅಂದರೆ ಮನಸ್ಸು, ಮನಸ್ಸಿನ ಹುಟ್ಟಿನ ಕೇಂದ್ರದಲ್ಲಿ ಅವಳಿರ್ತಾಳೆ. ಚಂದ್ರನಿಗೆ ಸಂಬಂಧಪಟ್ಟ ದೋಷವನ್ನು ಅವಳು ನಿವಾರಣೆ ಮಾಡ್ತಾಳೆ. ಹಾಗಾಗಿ ಓಂ ಐಂ ಹ್ರೀಂ ಶ್ರೀಂ ಭುವನೇಶ್ವರಿಯೇ ನಮಃ. ಇದನ್ನು ಅಕ್ಕಿಯಿಂದ ಶ್ರೀಯಂತ್ರವನ್ನು, ಚಂದ್ರನ ಧಾನ್ಯ ಅಥವಾ ಬಿಳಿ ಪುಷ್ಪದಿಂದ ಅವಳನ್ನು ಅರ್ಚನೆ ಮಾಡೋದ್ರಿಂದ ಚಂದ್ರನಿಗೆ ಸಂಬಂಧಪಟ್ಟ ದೋಷ ಹೋಗ್ತದೆ. ಭೈರವಿ, ದಶಮಹಾವಿದ್ಯೆಯಲ್ಲಿ ಭೈರವಿಯ ಸ್ಥಾನ ಇದು. ವಿಶುದ್ಧಿ ಚಕ್ರ, ವಾಗ್ದೇವತೆ ಅಂತ, ಜ್ಞಾನದ ದೇವತೆ, ಮೋಕ್ಷದ ದೇವತೆ, ಕಾಲಭೈರವನ ಸ್ತ್ರೀ ಸ್ವರೂಪವನ್ನು ಭೈರವಿ ಅಂತಾರೆ. ನಮ್ಮನ್ನು ಜ್ಞಾನದ ಕಡೆಗೆ ತಗೊಂಡು ಹೋಗೋಳು. ಹಾಗಾಗಿ ಅವಳು ಕಪಾಲ ಹಿಡ್ಕೊಂಡಿರ್ತಾಳೆ. ಕಪಾಲ ಅಂತ ಹೇಳಿದರೆ ಅಮೃತ. ಆ ಕಪಾಲದಲ್ಲಿ ಜ್ಞಾನವನ್ನು ಕೊಡೋಳು. ಅವಳ ಕೈಯಲ್ಲಿ ಜಪಮಾಲೆ, ಕಪಾಲ ಮತ್ತು ಮಂತ್ರ ಗ್ರಂಥಗಳಿರೋದ್ರಿಂದ ಅವಳನ್ನು ಬ್ರಹ್ಮಜ್ಞಾನವನ್ನು ಕೊಡೋಳು. ಅಂದರೆ ಸರಸ್ವತಿ ಹಾಗೆ ವಿವೇಕವನ್ನು ಕೊಡೋ ತಾಯಿ ಅವಳು. ಈ ತನು ಸಂಬಂಧಿ, ತನುಭಾವದಿಂದ ಲಗ್ನವನ್ನು ನೋಡ್ತಾರೆ. ಅಂದರೆ ನಾವು ಹುಟ್ಟಿದ ಸಮಯ, ಅದನ್ನು ಲಗ್ನ ಅಂತ ಹೇಳ್ತೀವಿ. ಲಗ್ನ ದೋಷ ಅಂತೇನು ಹೇಳ್ತೀವಿ. ಆ ಹುಟ್ಟಿದ ಸಮಯದಲ್ಲಿರೋ ದೋಷವನ್ನು ಈ ತಾಯಿ ನಿವಾರಣೆ ಮಾಡ್ತಾಳೆ. ಇವಳಿಗೆ ಅರ್ಚನೆಗೆ ಮಂತ್ರ ಓಂ ಐಂ ಹ್ರೀಂ ಶ್ರೀಂ ಭೈರವ್ಯೇ ನಮಃ. ಸೊ ಈ ಏಲಕ್ಕಿ ಕಾಳುಮೆಣಸಿಂದ ಭೈರವಿಯ ಆರಾಧನೆ ಮಾಡೋದ್ರಿಂದ ವಾಕ್ಶುದ್ಧಿಯನ್ನು ಕೊಡ್ತಾಳೆ. ಜೊತೆಗೆ ಈ ತಂತ್ರ ವಿದ್ಯೆಗಳಿಂದಾದ ದೋಷಗಳನ್ನು, ಅದರ ಅಥರ್ವ ಪ್ರಯೋಗಗಳಿಂದಾದ ವ್ಯತ್ಯಾಸಗಳನ್ನು ಈ ದಶಮಹಾವಿದ್ಯೆಯರು ಸರಿ ಮಾಡ್ತಾರೆ. ಇದರಲ್ಲಿ ಭೈರವಿಯೂ ಸಹ ಆ ಕೆಲಸವನ್ನು ಮಾಡ್ತಾಳೆ. ಚಿನ್ನಮಸ್ತಾದೇವಿ, ಆಜ್ಞಾಚಕ್ರ ಚಿನ್ನಮಸ್ತಾದೇವಿ, ಅವಳು 3 ಧಾರೆಗಳಿರುತ್ತೆ. ಅವಳು 2 ಸಖಿಯರು, 2 ಧಾರೆ ಅವಳ ಕತ್ತನ್ನು ಕಡಿದು ಸಖಿಯರಿಗೆ ಹಸಿವಿಗೆ ಅಂತ ಹೇಳಿ ಅವಳು ತನ್ನ ರಕ್ತವನ್ನೇ ಕೊಡ್ತಾಳೆ ಅಂತ. ಆದರೆ ಅದರ ಯೋಗ ರಹಸ್ಯ ಬೇರೆ ಇದೆ ಚಿನ್ನಮಸ್ತನಿಗೆ. ಸೊ ಸೂರ್ಯನಾಡಿ, ಚಂದ್ರನಾಡಿ ಮತ್ತು ಜ್ಞಾನನಾಡಿ, ಇದು ಅಮೃತವನ್ನು ಉತ್ಪತ್ತಿ ಮಾಡೋ ಸುಷುಮ್ನ ನಾಡಿ. ಈ ನಾಡಿಯ ರಕ್ತವನ್ನು ಆ ತಾಯಿ ಕುಡಿತಾ ಇರ್ತಾಳೆ ಅವಳ ಶಿರದ ಮೂಲಕ. ಇನ್ನೆರಡು ನಾಡಿಯಿಂದ ಬಂದಿದ್ದನ್ನು ಇನ್ನೆರಡು ಸಖಿಯರು ಕುಡಿತಾ ಇರ್ತಾರೆ. ಅದರ ಅರ್ಥ ಅವಳು ಜ್ಞಾನವದ ದೇವತೆ. ಥರ್ಡ್ I ಓಪನಿಂಗಿಗೆ ಆ ತಾಯಿ ಸಹಾಯ ಮಾಡ್ತಾಳೆ. ಅವಳು ಶತ್ರು ಸಂಹಾರಿಣಿ ಸಮೇತ ರಕ್ತದಿಂದ ರಾಹುಗೆ ಸಂಬಂಧಪಟ್ಟ ದೇವತೆ. ರಾಹುವಿಂದ ಬರುವ ದೋಷವನ್ನು ಆ ತಾಯಿ ಆರಾಧನೆ ನಿವಾರಣೆ ಮಾಡ್ತದೆ. ಅದಕ್ಕೆ ಸಂಬಂಧಪಟ್ಟ ಧಾನ್ಯ ಉದ್ದು, ಅದರಿಂದ ಈ ಮಂತ್ರದಿಂದ ಅವಳನ್ನು ಅರ್ಚನೆ ಮಾಡ್ಬೋದು. ಓಂ ಐಂ ಹ್ರೀಂ ಶ್ರೀಂ ಚಿನ್ನಮಸ್ತಾಯೇ ನಮಃ. ಧೂಮಾವತಿ, ಧೂಮಾವತಿ ಅಂದರೆ ನಮ್ಮ ಮನಸ್ಸು. ಧೂಮ ಅಂದರೆ ಕತ್ತಲೆ, ಕಾಯಿಲೆಯ ದೇವತೆ ಅಂತಲೂ ಅವಳನ್ನು ಹೇಳ್ತಾರೆ. ಯಮನ ತಾಯಿ ಅಂತಾರೆ. ಅವಳ ವಾಹನ ಕಾಗೆ. ಈ ಲೋಕದಲ್ಲಿ ಜನಸಂಖ್ಯೆ ಅಥವಾ ಜೀವಿಗಳ ಸಂಖ್ಯೆ ಆದಾಗ ಅವಳು ಮೃತ್ಯುಸ್ವರೂಪಿಣಿಯಾಗಿ ಅವಳ ಕೈಲಿ ಹಿಡಿ ಮತ್ತೆ ಒಂದು ಮೊರ ಹಿಡ್ಕೊಂಡಿರ್ತಾಳೆ, ವಿಧವಾ ರೂಪದಲ್ಲಿ ಇರ್ತಾಳೆ. ಅರ್ಥ ವೈರಾಗ್ಯವನ್ನು ಕೊಡೋವಳು ಅಂತಲೂ ಅವಳಿಗೆ ಹೇಳಬಹುದು. ಅವಳು ಈ ಮೃತ್ಯುಪಾಶದ ಹಾಕಿಬಿಟ್ಟು ಮೃತ್ಯುವಿಂದ ನಮ್ಮನ್ನು ಬಿಡಿಸಿ, ನಮ್ಮನ್ನು ಈ ಸಂಸಾರದಿಂದ ಬಿಡಿಸಿ ಭವಬಂಧನ ದಾಟಿಸೋ ದೇವತೆ ಅಂತಲೂ ಹೇಳ್ಬೋದು. ಅವಳ ಜಾಗ ನಮ್ಮ ಶರೀರದ ಮನಸ್ಸು. ಬಂಧನಕ್ಕೊಳಪಡೋದು ಮನಸ್ಸು. ಮನಸ್ಸಿಗೆ ಜ್ಞಾನ ಆದಾಗ ಆ ಮನಸ್ಸು ಬಂಧನದಿಂದ ಹೊರಗೂ ಬರುತ್ತೆ. ಆ ಮನಸ್ಸಿನ ದೇವತೆ ಧೂಮಾವತಿ. ಅವಳ ಧಾನ್ಯ ಹುರುಳಿ. ಆ ಹುರುಳಿ ಅವಳಿಗೆ ಸಂಬಂಧಪಟ್ಟ ನವಗ್ರಹದಲ್ಲಿ ಕೇತು. ಅವಳ ಮಂತ್ರವನ್ನು 2 ಜಪದಿಂದ ಹೇಳ್ತಾರೆ. ಓಂ ಐಂ ಹ್ರೀಂ ಶ್ರೀಂ ಧೂಮಾವತ್ಯೇ ನಮಃ ಅಥವಾ ಓಂ ಧೂಮ್ ಧೂಮಾವತ್ಯೇ ನಮಃ. ಈ ದಶಮಹಾವಿದ್ಯೆಯಲ್ಲಿ ಆ ತಾಯಿ ಕೆಲಸ ನಮ್ಮ ಮನಸ್ಸಿಗೆ ಜ್ಞಾನ ಕೊಟ್ಟು ವೈರಾಗ್ಯ ವಿವೇಕವನ್ನು ಕೊಡೋದು, ಸಂಸಾರ ಬಂಧನದಿಂದ ನಮ್ಮನ್ನು ದೂರ ಮಾಡೋ ಕೆಲಸವನ್ನು, ಯಮಪಾಶ ಮೃತ್ಯುಪಾಶವನ್ನು ದಾಟಿಸೋ ಕೆಲಸವನ್ನು ಆ ತಾಯಿ ಮಾಡ್ತಾಳೆ. ಆ ತಾಯಿ ಉಪಾಸನೆಯಿಂದ ಕೇತು ಸಂಬಂಧಪಟ್ಟ ದೋಷಗಳು ಹೋಗ್ತದೆ.
ಬಗಳಾಮುಖಿ ಬಿಂದುಸ್ಥಾನ ಅಂತ. ಈ ಬಿಂದುಸ್ಥಾನ ಬಗಳ ಜ್ಞಾನಸ್ಥಾನ ಅಂತ. ಯಾಕೆ ಬಗಳಾಮುಖಿ ಅಂದರೆ ಜ್ಞಾನ, ತೇಜಸ್ಸಿನ ದೇವತೆ ಅವಳು. ಪಾರ್ವತಿ ತನ್ನ ತೇಜಸ್ಸಿಂದ ರಾಕ್ಷಸನನ್ನು ಸಂಹಾರ ಮಾಡ್ತಾಳೆ ಆಯುಧವನ್ನು ಹಿಡಿದೆ. ಹಾಗಾಗಿ ಅವಳು ಬಗಳ ಅಂದರೆ ತಪಸ್ಸು ಅಥವಾ ತೇಜಸ್ಸಿನ ಇನ್ನೊಂದು ಅರ್ಥ ಬಗಳಾಮುಖಿ. ಆ ಬಗಳಾಮುಖಿಯನ್ನು ಸ್ತಂಭಿನಿ, ದುಷ್ಟವರ್ತನೆಯನ್ನು ಸ್ತಂಭಿಸುವ ಶಕ್ತಿ ಆ ತಾಯಿಗಿರುತ್ತೆ. ಅಂದರೆ ಪಾಸ್ ಮಾಡ್ತಾಳೆ ದುರಿತಗಳನ್ನು. ಆ ಬಗಳಾಮುಖಿ ಬಣ್ಣ ಹಳದಿ, ಅವಳಿಗೆ ಇಷ್ಟವಾದ ವಸ್ತು ಅರಿಶಿಣ, ಹಳದಿ ಪುಷ್ಪಗಳು. ಆ ಬಗಳಾಮುಖಿ ಉಪಾಸನೆ ಮಾಡೋದ್ರಿಂದ ಈ ಬಿಂದು ಭಾಗದಲ್ಲಿ ಅವಳು ಇರ್ತಾಳೆ. ಮಂಗಳ ಗ್ರಹಕ್ಕೆ ದಿಂದ ಬರೋ ದೋಷವನ್ನು ಆ ತಾಯಿ ನಿವಾರಣೆ ಮಾಡ್ತಾಳೆ, ಅಥವಾ ಕುಜ ದೋಷವನ್ನು. ಹಾಗಾಗಿ ಅವಳಿಗೆ ಸಂಬಂಧಪಟ್ಟ ಧಾನ್ಯ ತುಗರಿಬೇಳೆ. ಆ ತುಗರಿಯಿಂದ ಅವಳನ್ನು ಅರ್ಚನೆ ಮಾಡೋದ್ರಿಂದ ಓಂ ಹ್ರೀಂ ಬಗಲಾಯೇ ನಮಃ ಅನ್ನೋ ಮಂತ್ರವೂ ಉಂಟು. ಓಂ ಐಂ ಹ್ರೀಂ ಶ್ರೀಂ ಬಗಲಾಮುಖಿಯೇ ನಮಃ ಅನ್ನೋ ದಶಮಹಾವಿದ್ಯಾ ಮಂತ್ರದಿಂದ ಅವಳು ಅನುಷ್ಠಾನ ಮಾಡೋದ್ರಿಂದ ಅವಳು ವಾದದಲ್ಲಿ ಜಯವನ್ನು ಕೊಡ್ತಾಳೆ. ಶತ್ರು ಸಂಹಾರಿಣಿ ಮತ್ತು ಶತ್ರುಗಳಿಂದಾಗುವ ಎಲ್ಲ ದೋಷವನ್ನು ಆ ತಾಯಿ ಸ್ತಂಭಿಸ್ತಾಳೆ. ಇದು ಬಗಲಾಮುಖಿಯ ರಹಸ್ಯ. ಮಾತಂಗಿ ಈ ಲಲಿತಾದೇವಿಯ ಮಂತ್ರಿಮಂಡಲ, ಮಂತ್ರಿಣಾಂಬ ಪರಿಸಯವಿತ ಅಂತ ಹೇಳ್ತೀವಿ. ಆ ಮಂತ್ರಿಣಿ ಯಾರು ಅಂತ ಹೇಳಿದರೆ ರಾಜಮಾತಂಗಿ. ಅವಳಿಗೆ ಇನ್ನೊಂದು ಶ್ಲೋಕವೂ ಇದೆ, ಮಾತಾ ಮರಕಟಶ್ಯಾಮ ಮಾತಂಗಿ ಮಧುಶಾಲಿನಿ ಅಂತ ಹೇಳಿ. ಆ ಮರಕಟದ ಬಣ್ಣ ಅವಳ ದೇಹ ಅಂತೆ. ಅವಳು ನವಗ್ರಹದಲ್ಲಿ ಸೂರ್ಯನಿಗೆ ರಿಲೇಟ್ ಆದ ದೇವತೆ. ಸಹಸ್ರಾರ ಚಕ್ರದಲ್ಲಿ ಆ ತಾಯಿ ಇರ್ತಾಳೆ. ಆ ಸಹಸ್ರಾರ ಚಕ್ರದಲ್ಲಿರೋದ್ರಿಂದ ಸೂರ್ಯನಿಗೆ ಸಂಬಂಧ, ಸಹಸ್ರಾರ ಅಂದರೆ ಸೂರ್ಯ, ಇದಿಷ್ಟು ಸಹಸ್ರಾರ, ಸಹಸ್ರಾಂಬುಜ ವರ್ಷಿಣಿ ಅಂದರೆ ಇಡೀ ಶ್ರೀಯಂತ್ರ. ಅದನ್ನು ಆ ಮಂತ್ರಿಣಿ, ಆ ದೇವತೆ ಆದ್ದರಿಂದ ಸೂರ್ಯನ ಸಂಬಂಧಪಟ್ಟ ದೋಷಗಳನ್ನು ಮಾತಂಗಿ ಉಪಾಸನೆಯಿಂದ ನಾಶ ಆಗುತ್ತೆ. ಮತ್ತು ಅವಳು ಅಧಿಕಾರ ಕೊಡೋವಳು. ಹಾಗಾಗಿ ಇಂದ್ರ ಸಮೇತ ಈ ರಾಜಕಾರಣಿಗಳೆಲ್ಲ ಈ ರಾಜಮಾತಂಗಿ ಉಪಾಸನೆ ಹೋಮಗಳನ್ನು ಮಾಡ್ತಾರೆ, ರಾಜಕೀಯದಲ್ಲಿ ವೃದ್ಧಿ ಆಗಲಿ ಅಂತ. ರಾಜ ಪದವಿಯನ್ನು ಕೊಡೋ ದೇವತೆ, ಸಮೃದ್ಧಿಯನ್ನು ಕೊಡೋ ದೇವತೆ. ಸೂರ್ಯನಿಗೆ ಸಂಬಂಧಪಟ್ಟ ದೋಷಾದಿಗಳನ್ನು ಹೋಗಲಾಡಿಸ್ಲಿಕ್ಕೂ ಈ ಮಾತಂಗಿಯನ್ನು ಉಪಾಸನೆ ಮಾಡ್ತಾಳೆ. ಮಂತ್ರವನ್ನು ಹೀಗೂ ಉಪಯೋಗಿಸ್ಬೋದು, ಓಂ ಐಂ ಹ್ರೀಂ ಶ್ರೀ ಮಾತಂಗಿಯೇ ನಮಃ ಅಂಥೇಳಿ ಗೋಧಿಯಿಂದ ಶ್ರೀಯಂತ್ರವನ್ನು ಉಪಾಸನೆ ಮಾಡಿದಾಗ ಮಾತಂಗಿ ಅನುಗ್ರಹ ಆಗ್ತದೆ.
ಕಮಲಾಲಯ ದೇವಿ ದಶಮಹಾವಿದ್ಯೆಯಲ್ಲಿ ಲಾಸ್ಟ್ ಎಲ್ಲ ಚಕ್ರದ ದೇವತೆ ಅಮೃತ ಸ್ವರೂಪಿಣಿ ಅಂತ ಹೇಳಿ ಅವಳನ್ನು ಲಕ್ಷ್ಮಿ ಅಂತೀವಿ, ಮೋಕ್ಷದ ದೇವತೆ. ಇಲ್ಲಿಂದಿದ್ದ ಅಮೃತವನ್ನು ತಗೊಂಬಂದು ಹೃದಯದ್ವಾರದಲ್ಲಿ ತಗೊಂಡೋಗಿ ನಮ್ಮನ್ನು ನಿಲ್ಲಿಸಿ ಆ ಮೋಕ್ಷದ್ವಾರವನ್ನು ಓಪನ್ ಮಾಡುವ ಶಕ್ತಿ ಇರೋದು ಆ ಕಮಲಾಲಯಕ್ಕೆ. ಹಾಗಾಗಿ ಋತ್ಕಮಲ ಅಂತಲೂ, ಯೋಗಿ ಋತ್ಕಮಲ ವಾಸ ಅಂತ ಹೇಳಿ ವಿಷ್ಣುಗೆ ಹೇಳ್ತಾರೆ. ಈ ಋತ್ಕಮಲದಲ್ಲಿರೋ ಅಮೃತನಾಡಿಯನ್ನು ಆ್ಯಕ್ಟಿವೇಟ್ ಮಾಡಲಿಕ್ಕೆ ಈ ಕಮಲಾಲಯ ಅಂದರೆ ಮಹಾಲಕ್ಷ್ಮಿ ಅಥವಾ ಪದ್ಮಾವತಿ ಉಪಾಸನೆಯನ್ನು ಮಾಡ್ತಾರೆ. ದಶಮಹಾವಿದ್ಯೆಯಲ್ಲಿ ಲಕ್ಷ್ಮಿಗಿರೋ ಹೆಸರು ಕಮಲಾಲಯ. ಲಕ್ಷ್ಮಿ ಅಂದ್ರೆ ಅರ್ಥ ಏನು? ಲಕ್ಷ್ಯಾಂ ದದಾತೀತಿ ಲಕ್ಷ್ಮಿ, ನಮ್ಮನ್ನು ಗುರಿ ಮುಟ್ಟಿಸುವ ದೇವತೆ. ಈ ಎಲ್ಲ ಸಾಧನೆಗಳ ಫಲವನ್ನು ಕೊಡೋವಳು ಲಕ್ಷ್ಮಿ. ಅದಕ್ಕೆ ಅವಳನ್ನು ಮಹಾಲಕ್ಷ್ಮಿ ಅಂತಲೂ ಕರೀತಾರೆ. ಮಹತ್ತಂದರೆ ಜ್ಞಾನ ಅಥವಾ ಓಂಕಾರ, ಅದರ ಫಲವನ್ನು ಕೊಡೋವಳು ಲಕ್ಷ್ಮಿ. ಅದೇ ಲಕ್ಷ್ಮಿ ಕಮಲಾಲಯ ತಿರುಮಲದ ವಿಷ್ಣುವಿನ ದೇಹದಲ್ಲಿ ಮೂರು ರೂಪದಲ್ಲಿದ್ದಾಳೆ. ಪದ್ಮಾವತಿ, ಇನ್ನೊಂದು ಕೊಲ್ಹಾಪುರದಲ್ಲಿರೋ ಲಕ್ಷ್ಮಿ, ಇನ್ನೊಂದು ಮೋಕ್ಷಪ್ರದಾಯಿನಿಯಾಗಿ ಭೂದೇವಿ ಶ್ರೀದೇವಿ ಹಾಗೆ ಜ್ಞಾನವನ್ನು ಕೊಡೋ ಅರೂಹ ಲಕ್ಷ್ಮಿ ಅಂಥೇಳಿ ಅವಳನ್ನು ನೀಳ ಅಂತಲೂ ಕರೀತಾಳೆ. ವಿಷ್ಣುವಿನ ವಕ್ಷಸ್ಥಳದಲ್ಲಿ ಅವಳ ವಾಸ ಇರುತ್ತೆ. ಸೊ ಈ ದಶಮಹಾವಿದ್ಯೆಯ ಕೊನೆ ದೇವತೆಯಾದ ಲಕ್ಷ್ಮಿ ಉಪಾಸನೆ, ಅವಳ ಶುಕ್ರನಿಂದ ಬರುವ ಎಲ್ಲ ದೋಷವನ್ನು ಆ ಕಮಲಾಲಯ ಉಪಾಸನೆಯಿಂದ ನಿವಾರಣೆ ಆಗುತ್ತೆ. ಶುಕ್ರನ ಸಂಬಂಧಪಟ್ಟ ಧಾನ್ಯ ಅವರೇಕಾಳು. ಓಂ ಐಂ ಹ್ರೀಂ ಶ್ರೀಂ ಕಮಲಾಲಯೇ ನಮಃ ಅಥವಾ ಮಹಾಲಕ್ಷ್ಮಿಯೇ ನಮಃ ಅಂತ ಹೇಳಿ ಜಪದಿಂದ ಅವರೇಕಾಳಿಂದ ಶ್ರೀಯಂತ್ರವನ್ನು ದಶಮಿ ಅಂದರೆ 10ನೇ ದಿನ ಅವಳು ಉಪಾಸನೆ ಮಾಡೋದ್ರಿಂದ ವಿಜಯವನ್ನು ಕೊಡ್ತಾಳೆ. ಹಾಗಾಗಿ ಅವಳು ವಿಜಯಲಕ್ಷ್ಮಿ ಸಮೇತ.